ಹಾಯ್ ಫ್ರೆಂಡ್ಸ್, ನನ್ನ ಯೂಟ್ಯೂಬ್ ಪರಿವಾರದ ಪ್ರೇಕ್ಷಕರಿಗೆ ಪ್ರೀತಿಪೂರ್ವಕ ಪ್ರಣಾಮಗಳು. ನಮಸ್ತೆ ಫ್ರೆಂಡ್ಸ್. ಹೊಸದಾಗಿ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರ್ತಕ್ಕಂಥವ್ರಿಗೆ ತುಂಬ ಹೃದಯದ ಧನ್ಯವಾದಗಳು. ಕೆಲವೊಮ್ಮೆ ಕೆಲವೊಂದು ಪ್ರಸಂಗಗಳು ನಮಗೆ ಗೊತ್ತಿರುತ್ತೆ, ಆದರೂ ಕೂಡ ನಾವು ಅದನ್ನು ಮಾಡ್ತಾ ಇರ್ತೀವಿ. ಅಂದರೆ ಇದನ್ನು ಮಾಡಬಾರ್ದು ಅಂತ ಗೊತ್ತಿರುತ್ತೆ, ಆದರೂ ಅಪ್ಪಿತಪ್ಪಿ ಅದನ್ನು ನಾವು ಮಾಡ್ತಾ ಇರ್ತೀವಿ. ನೋಡಿ, ಎಂದೆಂದಿಗೂ ಮಾಡಲೇಬಾರ್ದಾಗಿರ್ತಕ್ಕಂಥ ಕೆಲವೊಂದು ನಿಯಮಗಳನ್ನು ನಾನಿಲ್ಲಿ ನಿಮ್ಮ ಮುಂದೆ ಇಡೋಣ ಅಂಥೇಳಿ ಬಂದಿದ್ದೀನಿ. ಪ್ರೇಕ್ಷಕರೇ, ನಾವು ಎಷ್ಟು ತಿಳ್ಕೊಂಡ್ರೂ ಜೀವನದಲ್ಲಿ ಕಮ್ಮಿ ಅನಿಸುತ್ತೆ ವಿಷಯಗಳು. ನೋಡಿ, ಓಡುವಾಗ ಮತ್ತು ಆಕಳಿಸುವಾಗ ನಮಸ್ಕಾರವನ್ನು ನಾವು ಮಾಡಬಾರ್ದಂತೆ. ಓಡೋಗ್ತಾ ಇರ್ತೀವಿ ದೇವರಿಗೆ, ದೇವ್ರು ಕಾಣಿಸ್ತು ಅಂಥೇಳಿ ನಮಸ್ಕಾರ ಮಾಡ್ತೀವಿ, ಆಕಳಿಸ್ಕೊಂತ ದೇವರಿಗೆ ನಮಸ್ಕಾರವನ್ನು ಮಾಡಬಾರ್ದಂತೆ. ಹಾಗೆ ಹೆಂಡತಿ ಗರ್ಭವತಿ ಇದ್ದಾಗ ನದಿ ಸ್ನಾನ ಮಾಡಬಾರ್ದಂತೆ, ಸಮುದ್ರ ಸ್ನಾನವನ್ನು ಕೂಡ ಮಾಡಬಾರ್ದು, ಕ್ಷೌರ ಮತ್ತು ಪರ್ವತಾರೋಹಣವನ್ನು ಕೂಡ ನಾವು ಮಾಡಬಾರ್ದು ಅಂತೇಳಿ ಹಿರಿಯರು ಹೇಳಿದ್ದಾರೆ. ಆದರೆ ಕೆಲವೊಬ್ಬರಿಗೆ ಗೊತ್ತಿರುತ್ತೆ, ಕೆಲವೊಬ್ಬರಿಗೆ ಗೊತ್ತಿರಲ್ಲ. ಗೊತ್ತಿದ್ರೂ ಸಹ ಕೆಲವೊಬ್ರು ನಾವು ಮಾಡ್ತಾ ಇರ್ತೀವಿ ಅಲ್ವಾ? ನೋಡಿ, ಮುಂದೆ ಉದಯಿಸುವ ಮತ್ತು ಅಸ್ತಮಿಸುವ ಸೂರ್ಯನನ್ನ ನೀರಿನಲ್ಲಿ ಮತ್ತು ಕನ್ನಡಿಯಲ್ಲಿ ನಾವು ನೋಡಬಾರ್ದಂತೆ. ನೀರಿನಲ್ಲೂ ಸಹ ನೋಡಬಾರ್ದಂತೆ, ಹಾಗೆ ಕನ್ನಡಿಯಲ್ಲೂ ಸಹ ನಾವು ನೋಡಬಾರ್ದು ಸೂರ್ಯ ಹುಟ್ಟೋದನ್ನ ಮತ್ತೆ ಮುಳುಗೋದನ್ನ. ನೋಡಿ, ಮಂಗಳವಾರ ಕ್ಷೌರ ಮಾಡಬಾರ್ದಂತೆ ಹಾಗೂ ಅಮಾವಾಸ್ಯೆಯ ದಿನ ಸಂಭೋಗವನ್ನ ಮಾಡಬಾರ್ದಂತೆ. ಕೆಲವೊಂದು ನಿಯಮಗಳನ್ನ ಕೆಲವೊಬ್ಬರು ತುಂಬಾ ಕಟ್ಟುನಿಟ್ಟಿನಿಂದ ಪಾಲಿಸ್ತಾರೆ ಇಂತಹ ವಿಷಯಗಳಲ್ಲಿ. ಫ್ರೆಂಡ್ಸ್, ಗೊತ್ತಿಲ್ಲ ಅಂತಂದ್ರೆ ತಿಳ್ಕೊಂಡು ಅದರಿಂದ ಪಾಲಿಸಿ, ಅದರಿಂದ ನಿಮಗೂ ಕೂಡ ಮುಂದೆ ಒಳ್ಳೇದಾಗತ್ತೆ. ತಲೆ ಮತ್ತು ಶರೀರಕ್ಕೆ ಎಣ್ಣೆ ಹಚ್ಕೊಂಡು ಮಲ ವಿಸರ್ಜನೆ ಮಾಡಬಾರ್ದಂತೆ. ಈ ಒಂದು ನಿಯಮ ನನಗೂ ಸಹ ಗೊತ್ತಿರಲಿಲ್ಲ, ನಾನು ತಿಳ್ಕೊಂಡಂಗಾಯ್ತು. ತಲೆ ಮತ್ತು ಶರೀರಕ್ಕೆ ಎಣ್ಣೆ ಹಚ್ಕೊಂಡು ಮಲ ವಿಸರ್ಜನೆಯನ್ನು ಮಾಡಬಾರ್ದಂತೆ. ಮುಂದಿನ ಪಾಯಿಂಟ್, ಸ್ತ್ರೀಯರು ಇಡೀ ಕುಂಬಳಕಾಯಿಯನ್ನ ಒಡಿಬಾರ್ದು ಮತ್ತು ಪುರುಷರು ದೀಪವನ್ನ ಆರಿಸಬಾರ್ದು. ಅಂದರೆ ಎಲ್ರಿಗೂ ಎಲ್ಲ ವಿಷಯಗಳು ಮೊದಲೇ ಗೊತ್ತಿರಲ್ಲ, ಕೆಲವೊಂದು ಕಡೆ ಓದಿ ನೋಡಿ ಈ ರೀತಿಯಾಗಿ ಕೇಳಿ ತಿಳ್ಕೊಳ್ಳೋದು ಉತ್ತಮ. ಏನಂತೀರಾ ಫ್ರೆಂಡ್ಸ್? ಬನ್ನಿ, ಮುಂದಿನ ಪಾಯಿಂಟ್ ಏನಪ್ಪಾ ಅಂತಂದ್ರೆ, ಪುರುಷರು ಉಡ್ದಾರವನ್ನ ಸೊಂಟ ಮತ್ತೆ ಸೊಂಟದ ಪಟ್ಟಿಯ ಇಲ್ದೇನೆ ಇರಬಾರ್ದು. ಇದು ಪ್ರತಿಯೊಬ್ಬರಿಗೂ ಗೊತ್ತಿದ್ದೇ ಇರುತ್ತೆ ಅಲ್ವಾ? ಆದರೂ ಕೆಲವರು ಹಾಕಿರಲ್ಲ. ನೀರು ಕುಡಿಯುತ್ತಿರೋ ಪ್ರಾಣಿಯನ್ನ, ಮುಂದಿನ ಪಾಯಿಂಟ್ ನೋಡಿ, ನೀರು ಕುಡಿತಾ ಇರೋ ಪ್ರಾಣಿಗಳನ್ನ ಮತ್ತೆ ಹಾಲು ಕುಡಿತಾ ಇರ್ತಕ್ಕಂಥ ಕರುವನ್ನ ಯಾವತ್ತು ನಾವು ಮುಟ್ಟಿ ಅಲ್ಲಾಡಿಸಬಾರ್ದಂತೆ. ಅಂದ್ರೆ ಓಕೆ, ಯಾವತ್ತು ತೊಂದರೆಯನ್ನ ಕೊಡಬಾರ್ದು ಅಂತಹ ಸಂದರ್ಭಗಳಲ್ಲಿ ಅಂತ.
ನೋಡಿ, ತನ್ನ ನೆರಳನ್ನು ತಾನೇ ನೀರಿನಲ್ಲಿ ನೋಡ್ಕೊಳ್ಳೋದು, ರಾತ್ರಿ ಸಮಯದಲ್ಲಿ ಮರದ ಎಲೆಗಳನ್ನು ಕೀಳೋದು, ಅದನ್ನು ಹೇಳೇ ಹೇಳ್ತಾರೆ ದೊಡ್ಡವರು, ರಾತ್ರಿ ಹೊತ್ತು ಹೂಗಳನ್ನು ಕೀಳಬಾರ್ದು ಅಂತ. ಹಾಗೆ ಮತ್ತು ರಾತ್ರಿ ಹೊತ್ತು ಬಾವಿಯಲ್ಲಿ ನೀರನ್ನು ಸಹ ಸೇದಬಾರ್ದು. ಈ ರೀತಿಯಾಗಿ ಹಿರಿಯರು ಕೆಲವೊಂದು ನಿಯಮಗಳನ್ನು ಮಾಡಿಟ್ಟಿದ್ದಾರೆ. ಅದಕ್ಕೆ ವೈಜ್ಞಾನಿಕ ಕಾರಣಗಳು ಕೂಡ ಇರತ್ತೆ ಕೆಲವೊಂದಕ್ಕೆ, ಅದನ್ನು ನಾವು ಪಾಲಿಸಬೇಕಾಗತ್ತೆ. ನೋಡಿ, ಮುಂದೆ ಏನಪ್ಪ ಅಂತಂದರೆ 6 ಗಂಟೆ ಅಲ್ಲ, 8 ಗಂಟೆ ನಿದ್ದೆಯನ್ನು ನಾವು ಮಾಡಬೇಕಾಗುತ್ತೆ. 6 ಗಂಟೆ ಅಲ್ಲ, 8 ಗಂಟೆ ನಿದ್ದೆಯನ್ನು. ಇವತ್ತು ಮೊಬೈಲ್ ಬಂದು ನಿದ್ದೆ ಮಾಡೋಕ್ಕೆ ಟೈಮ್ ಇಲ್ಲ ಜನಗಳಿಗೆ. ಉದ್ಯೋಗನೂ ಹಾಗೆ ಆಗಿದ್ದಾವೆ, ವರ್ಕ್ ಫ್ರಮ್ ಹೋಮ್ ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ಮನೇಲೇ ಕೆಲಸ ಮಾಡೋದಿರುತ್ತೆ ಅಲ್ವಾ. 4 ಗಂಟೆ ಅಲ್ಲ, 1 ಗಂಟೆ ವ್ಯಾಯಾಮ ಮಾಡಿದ್ರೆ ಸಾಕಂತೆ ಆರೋಗ್ಯಕ್ಕೋಸ್ಕರ. ಏನಂತೀರ ಫ್ರೆಂಡ್ಸ್? ನೋಡಿ, 10 ಗಂಟೆ ಅಲ್ಲ, 3 ಗಂಟೆ ಅಭ್ಯಾಸ ಮಾಡಿದ್ರೆ ಸಾಕು. ಅಂದರೆ ಇಡೀ ರಾತ್ರಿ ಇಡೀ ಹಗಲು ಕೂತ್ಕೊಂಡು ಓದೋದಲ್ಲ, ನೀಟಾಗಿ ಓದಿದ್ರೆ ನಾವು 3 ಗಂಟೆ ಸಮಯ ನಮಗೆ ಸಾಕು ಓದೋದಕ್ಕೆ. 5 ಗಂಟೆ ಅಲ್ಲ, 2 ಗಂಟೆ ಕಲಿಯಿರಿ. ನೋಡಿ, ಏನೇ ಒಂದು ಕಲಿಯೋದಾದ್ರೂ ಕಂಟಿನ್ಯೂ ಕೂತಷ್ಟು ಅದ್ರ ಬಗ್ಗೆ ನಮಗೆ ಆ ಒಂದು ಕಾನ್ಸಂಟ್ರೇಷನ್ ಅನ್ನೋದು ಕಡಿಮೆ ಆಗುತ್ತೆ. ಸ್ವಲ್ಪ ಸಮಯದಲ್ಲೇ ತುಂಬ ಚೆನ್ನಾಗಿ ನಾವು ಕಲಿಬಹುದು ಅಂತ. 12 ಗಂಟೆ ಅಲ್ಲ, 5 ಗಂಟೆಗಳ ಕೆಲಸವನ್ನು ನೀವು ತೀವ್ರವಾಗಿ ಅಂದರೆ ಮಾಡಿದ್ರೆ ನಿಮಗೆ 5 ಗಂಟೆ ಸಮಯ ಸಾಕು ಅಂತ. ಯಾಕಂದರೆ ನಾವು ಮನುಷ್ಯರು, ಮೆಷಿನ್ ಅಲ್ಲ. ಹಾಗಾಗಿ 12 ಗಂಟೆಗಳ ಕಾಲ ಕೆಲಸ ಮಾಡೋದು ಅಂತಂದರೆ ತುಂಬ ಕಷ್ಟ ಆಗ್ಬಿಡುತ್ತೆ. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ಒಳ್ಳೊಳ್ಳೆ ವಿಚಾರಗಳನ್ನು ನಿಮ್ಮ ಮುಂದೆ ಆಗಾಗ ತಂದಿಡ್ತೀನಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಒಳ್ಳೆ ಒಳ್ಳೆ ವಿಚಾರಗಳನ್ನು ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಇಷ್ಟು ಸಮಯವನ್ನು ಕೊಟ್ಟು ನೋಡೋದಕ್ಕೆ ತುಂಬ ಹೃದಯದ ಧನ್ಯವಾದಗಳು. Thank you.